ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುತ್ತುರಾಜ್ ಜುಡ್ಡಿ. ನಾನು ದೊಡ್ಡಬಳ್ಳಾಪುರ ತಾಲೂಕಿನಿಂದ ಬಂದಿರುವಂಥದ್ದು. ನಾನು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಿರುವಂಥ ಸಂದರ್ಭದಲ್ಲಿ ಈ ಒಂದು Spark Academy ಯಿಂದ ಮಾತೆಂಬುದು ಜ್ಯೋತಿರ್ಲಿಂಗ 4ನೇ ತಂಡಕ್ಕೆ ಸೇರ್ಪಡೆಗೊಂಡು ನಾವು ಆನ್ಲೈನ್ ತರಬೇತಿಯನ್ನು ಪಡೀತಿರುವಂಥ ಸಂದರ್ಭದಲ್ಲಿ ನಾವು ಈ ತರಬೇತಿ ಕೊಡ್ತಿರುವಂಥ ಈ ಮಹನೀಯರನ್ನು ಮುಖಾಮುಖಿ ನೋಡಬೇಕು, ಮುಖಾಮುಖಿ ಭೇಟಿಯಾಗಬೇಕು, ನಮಗೆ ಮುಖಾಮುಖಿ ತರಬೇತಿ ಬೇಕು ಅಂತ ನಾವು ಸಾಕಷ್ಟು ಬಾರಿ ಆಸೆ ಪಟ್ಟಿದ್ದು. ಆದರೆ ಅಂಥ ಒಂದು ಸುಸಂದರ್ಭ ಇಂದು ನಮಗೆ ಪ್ರಾಪ್ತಿಯಾಗಿದೆ. ಈ ಸಂದರ್ಭದಲ್ಲಿ ಮೈಸೂರಿನಲ್ಲಿ ನಡೀತಿರುವಂಥ ಈ ಒಂದು 3 ದಿನಗಳ ಸನ್ನಿವಾಸ ತರಬೇತಿಗೆ ನಾವೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿರುವಂಥ ಎಲ್ಲ ಶಿಕ್ಷಕರು ಒಟ್ಟುಗೂಡಿ ಈ ಒಂದು ಸನ್ನಿವಾಸ ತರಬೇತಿಯಲ್ಲಿ ಪಾಲ್ಗೊಂಡಿದ್ದೀವಿ. ಈ ಒಂದು BSNL ಕೇಂದ್ರದಲ್ಲಿ ನಡೀತಿರುವಂಥ ಈ ತರಬೇತಿ ಕೇಂದ್ರ ಸುಸಜ್ಜಿತವಾದ ವಸತಿ ವ್ಯವಸ್ಥೆಯನ್ನು ಹೊಂದಿದೆ, ಉತ್ತಮವಾದ ಊಟದ ವ್ಯವಸ್ಥೆಯನ್ನು ಹೊಂದಿದೆ, ಉತ್ತಮವಾದ ತರಬೇತಿ ಕಾರ್ಯಾಗಾರದ ಸಭಾಂಗಣವನ್ನು ಹೊಂದಿದೆ. ಇಂತಹ ಸಭಾಂಗಣದಲ್ಲಿ ಕೊಡ್ತಿರುವಂಥ ತರಬೇತಿ ಕಾರ್ಯಾಗಾರದಲ್ಲಿ ರಾಷ್ಟ್ರ ರಾಜ್ಯ ಮಟ್ಟದ ಮುಖ್ಯ ತರಬೇತುದಾರರಂಥ ಸಂದೀಪ್ ವಿಜಯನ್ ಸರ್, ನಾಗರಾಜ್ ಬೀಜಿಗನಹಳ್ಳಿ ಸರ್, ಹಾಗೆ ಸತೀಶ್ BK sir, Satyavathi Basavaraj madam ಅವರು, ಹಾಗೆ ನಮ್ಮ CV ವೇಣೂರವರು, ಹಾಗೆ ಈ ಒಂದು Spark Academy ಯ ಮುಖ್ಯಸ್ಥರು ಹಾಗೂ ತರಬೇತುದಾರರೂ ಆದಂಥ ಶ್ರೀಯುತ ಮಹೇಶ್ ಪಿ ಸರ್ ಅವರು, ಇವರು ಎಲ್ಲರೂ ಒಟ್ಟುಗೂಡಿ ನಮಗೆ ಉತ್ತಮವಾದ ತರಬೇತಿ ಮಾರ್ಗದರ್ಶನ ನೀಡ್ತಿರುವಂಥ ಎಲ್ಲರಿಗೂ ನಾವು ಇವತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ತರಬೇತಿ ಕೊಡ್ತಿರುವಂಥ ಸಂದರ್ಭದಲ್ಲಿ ಉತ್ತಮವಾದ ವಸತಿ ವ್ಯವಸ್ಥೆಯನ್ನು ಹಾಗೂ ಉತ್ತಮ ಊಟದ ವ್ಯವಸ್ಥೆಯನ್ನು ಮಹಿಳಾ ಶಿಕ್ಷಕರಿಗೆ ಹಾಗೂ ಪುರುಷ ಶಿಕ್ಷಕರಿಗೆ ಬೇರೆ ಬೇರೆ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಉತ್ತಮವಾದ ಸನ್ನಿವಾಸ ತರಬೇತಿಯನ್ನು ವ್ಯವಸ್ಥೆ ಕೊಡ್ತಿರೋಂಥ ಈ ಒಂದು Spark Academy ಗೆ ನಾವು ಹೃತ್ಪೂರ್ವಕದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಎಲ್ಲ ಶಿಕ್ಷಕರು ಏನು ಆನ್ಲೈನ್ ತರಬೇತಿನಲ್ಲಿ ಮಾತೆಂಬುದು ಜ್ಯೋತಿರ್ಲಿಂಗದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶಿಕ್ಷಕರು ಈ ಸನ್ನಿವಾಸ ತರಬೇತಿನಲ್ಲಿ ಮುಂದಿನ ದಿನಗಳಲ್ಲಿ ಏರ್ಪಡಿಸುವಂತಹ ತರಬೇತಿಗೆ ನಾವೆಲ್ಲರೂ ಮತ್ತೆ ಮತ್ತೆ ಭಾಗವಹಿಸಿ ನಮ್ಮ ಭಾಷಣ ಕೌಶಲ ತರಬೇತಿಯನ್ನು, ಈ ನುಡಿಗೋಪುರ ಅಂತ ಏನು ಹೆಸರಿದೆ ಈ ತರಬೇತಿಗೆ, ಈ ತರಬೇತಿ ನಾವೆಲ್ಲ ಪಾಲ್ಗೊಂಡು ಉತ್ತಮ ಕೌಶಲ್ಯಗಳನ್ನು ನಾವು ಬೆಳೆಸ್ಕೊಂಡು ಮತ್ತು ಈ ಒಂದು ತರಬೇತಿಯ ಮುಂದುವರೆದ ಅಂತ ಏನು ನಾವು ಭಾಷಣಕಾರರಾಗಿದ್ದೀವಿ ಮತ್ತು ನಮಗೆ ತರಬೇತುದಾರರಾಗಿ ಮಾಡುವಂಥ ಮುಂದಿನ ತರಬೇತಿಗಳು ಪ್ರಾರಂಭ ಆಗೋ ದಿಸೆಯಲ್ಲಿ ನಾವು ಅಂಥ ತರಬೇತಿಗಳಿಗೂ ಪಾಲ್ಗೊಂಡು ನಮ್ಮ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ಮಾತೆಂಬುದು ಜ್ಯೋತಿರ್ಲಿಂಗ ತಂಡದ 1ರಿಂದ 6ನೇ ತಂಡದ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಈ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.